Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭಾನುವಾರ ಬಹಳ ಶಕ್ತಿದಾಯಕವಾಗಿರುತ್ತೆ. ಕಾರ್ತಿಕ ಮಾಸದಲ್ಲಿ ಬರುವ ಭಾನುವಾರಕ್ಕೆ ತುಂಬ ಶ್ರೇಷ್ಠವಾಗಿರೋದ್ರಿಂದ ತಪ್ಪದೇ ಈ ಸಣ್ಣ ಪರಿಹಾರವನ್ನು ಮಾಡಿಕೊಳ್ಳಿ. ಜೀವನದಲ್ಲಿ ಎಷ್ಟೇ ಕಷ್ಟಗಳಿದ್ದರೂ ಕೂಡ ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡುವಂತಹ ಅತಿ ಶಕ್ತಿದಾಯಕವಾದ ಒಂದು ಪರಿಹಾರ. ಮನುಷ್ಯನಿಗೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ಎಷ್ಟೋ ಪರಿಹಾರಗಳು ಸ್ನೇಹಿತರೆ, ನಾವು ಅಂದ್ಕೊಳ್ತಾ ಇರ್ತೀವಿ ಒಂದು ಪ್ರಾಬ್ಲಮ್ ಬಂದಿದೆ ಅಂದರೆ ಅದರ ಹಿಂದೆನೇ, ಅಂದರೆ ಅದರ ಜೊತೆನೇ ನಮಗೆ ಪರಿಹಾರ ಅನ್ನೋದು ಕೂಡ ಆ ದೇವರು ಸೃಷ್ಟಿ ಮಾಡೇ ಇರ್ತಾನೆ. ಅದನ್ನು ನಾವು ತಿಳ್ಕೊಳ್ಬೇಕು ಅಷ್ಟೇ. ಈ ದಿನ ತುಂಬ ವಿಶೇಷವಾದ ಶಕ್ತಿದಾಯಕವಾದ ಮನೆಯಲ್ಲಿ ಹಾಗೂ ನೀವು ನಿಮ್ಮ ಒಂದು ವ್ಯಾಪಾರದ ಸ್ಥಳ, ಸುಮಾರು ಜನ ನಾವು ಏನೋ ಒಂದು ವ್ಯಾಪಾರ ಮಾಡ್ತಾ ಇದ್ದೀವಿ ಸಣ್ಣ ಪುಟ್ಟದಾಗಿ ಅಂತ ಅಂದ್ಕೊಳ್ತಾ ಇರುವಂಥವರು, ಹಾಗೂ ಮನೆಯಲ್ಲೂ ಕೂಡ ನೀವು ಈ ಪರಿಹಾರನ ಮಾಡ್ಕೊಳ್ಬಹುದು ತಪ್ಪದೆ. ಒಂದು ಸಣ್ಣದಾಗಿ ಯಾವುದೇ ಒಂದು ಬಿಸ್ನೆಸ್ ಮಾಡ್ತಾ ಇರಬಹುದು, ಅದಕ್ಕೆ ನಾಲ್ಕಾರು ಜನ ಬರ್ತಾ ಇರ್ತಾರೆ, ಕಣ್ಣಾಕ್ತಾ ಇರ್ತಾರೆ, ನೋಡದೆ ಏನು ಡಿಸೈಡ್ ಮಾಡಿಬಿಡ್ತಾರೆ. ಜನ ಇದ್ದಾರೆ ಅಂದರೆ ತುಂಬ ಚೆನ್ನಾಗಿ ಬಿಸ್ನೆಸ್ ಆಗ್ತಾಯಿದೆ ಇವ್ರಿಗೇನು ಅಂತಂದ್ಬಿಟ್ಟು ಅಂದರೆ ಸಾಕು. ಯಾಕಂದರೆ ನಮಗೆ ಬಂದಿರುವಂಥ ವ್ಯಕ್ತಿಗಳಲ್ಲಿ ನಮಗೆ ಗೊತ್ತಿರುವಂಥವರೇ ಆಗಿರಬಹುದು ಅಥವಾ ಬೇರೆಯವರೇ ಆಗಿರಬಹುದು, ಸ್ವಲ್ಪ ಪರಿಚಯ ಇದ್ದರೆ ಸಾಕು, ತುಂಬ ಅಸೂಯೆ ಪಟ್ಕೊಳ್ತಾ ಇರ್ತಾರೆ. ಅದರಿಂದ ನಮಗೆ ಬಿಸ್ನೆಸ್ಸು ಕೂಡ ಸ್ವಲ್ಪ ಲಾಸ್ ಆಗ್ತಾ ಇರುತ್ತೆ. ಇನ್ವೆಸ್ಟ್ ಮಾಡಿದ್ದೀವಿ, ಸಾಲ ಮಾಡಿ ಇದರಿಂದನೇ ನಮ್ಮ ಜೀವನ ಕಟ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಅನ್ನೋರು. ಹಾಗೆ ಮನೆಯಲ್ಲಿ ಸ್ನೇಹಿತರೆ ನಿಜವಾಗ್ಲೂ ಇದರ ಒಂದು ಬದಲಾವಣೆ ಯಾವ ರೀತಿ ಇರುತ್ತೆ ಅಂದರೆ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ಮನೆ ಅನ್ನೋದು ನಮಗೆ ಒಂಥರ ನಂದ ಗೋಕುಲ ಥರ. ಆ ಮನೆಯಲ್ಲಿ ಏನಾದರೂ ಕೆಟ್ಟ ದೃಷ್ಟಿಗಳು ಅಥವಾ ಅಕ್ಕಪಕ್ಕದಲ್ಲಿ ಇರುವಂಥವರು ಇವರು ತುಂಬ ಚೆನ್ನಾಗಿದ್ದಾರೆ, ಇವ್ರಿಗೇನು ಕಡಿಮೆ ಅಂತಂದ್ಬಿಟ್ಟು ಏನಾದರೂ ಒಂದು ಸಾರಿ ಹಂಗಂದ್ಬಿಟ್ರು ಸಾಕು, ತುಂಬ ಚೆನ್ನಾಗಿ ಅನ್ಯೂನ್ಯವಾಗಿ ಇದ್ದರೂ ಕೂಡ ಆ ಮನೆಯಲ್ಲಿ ಕಿರಿಕಿರಿ ಜಗಳ ಅನ್ನೋದು ಪ್ರಾರಂಭ ಆಗುತ್ತೆ. ಒಬ್ರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ. ಇದ್ದರೆ ನಾಲ್ಕೇ ಜನ ಇರ್ತಾರೆ ಅಂದ್ಕೊಳ್ಳಿ, ಆ ನಾಲ್ಕು ಜನ ನಾಲ್ಕು ದಿಕ್ಕುಗಳ ಥರ ಮುಖ ಇಟ್ಕೊಂಡು ಇರ್ತಾರೆ. ಒಂದು ಸಾರಿ ಕೂತು ಊಟ ಮಾಡೋದಿಲ್ಲ, ಒಂದೇ ಬಳಿ ಕೂತ್ಕೊಂಡು ಮಾತನಾಡೋದಿಲ್ಲ, ಒಬ್ರ ಬ ಕಷ್ಟ ಒಬ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ, ಹಾಗೂ ಮಾತನ್ನು ಮಾತಾಡೋದೇ ಬಿಟ್ಬಿಟ್ಟಿರ್ತಾರೆ. ಸುಮ್ಮನೆ ಪ್ರಪಂಚಕ್ಕೆ ತಿಳಿದಿರುವ ರೀತಿಯಲ್ಲಿ ಬದುಕ್ತಾ ಇರ್ತಾರೆ, ಒಂದು ಮನೆಯಲ್ಲಿ ಇದ್ದೀವಿ ಅನ್ನೋ ರೀತಿಯಲ್ಲಿ. ಆ ಥರ ಎಷ್ಟೋ ಜನ ನಿಜವಾಗ್ಲೂ ಈ ಸೊಸೈಟಿಯಲ್ಲಿ ಇರೋದಂತೂ ನಿಜ. ಅದಕ್ಕೋಸ್ಕರ ಸಾಲದ ಸಮಸ್ಯೆಗಳು ಜಾಸ್ತಿ ಆಗಿದೆ. ಮನೆಯಲ್ಲಿ ಈ ಒಂದು ಕೆಟ್ಟ ದೃಷ್ಟಿಯಿಂದ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ. ಹೋಗಲಿ, ನಮ್ಮ ಜೀವನ ಅಂತೂ ಈ ರೀತಿ ಆಯಿತು. ಇರೋರು ಚಿಕ್ಕ ಮಕ್ಕಳು ಅವರ ಒಂದು ಸುಂದರವಾದ ಜೀವನನಾದರೂ ಚೆನ್ನಾಗಿ ನಡೆಸಬೇಕು ಅಂತ ಆಸೆ ಅಂತ ನಾವು ನಾನಾ ಥರದ ಕನಸನ್ನು ಕಂಡ್ಕೊಳ್ತೀವಿ. ಆದರೆ ಈ ಸಮಸ್ಯೆಗಳು ಅಂತ ಬಂದಾಗ ನಾವು ಏನು ಮಾಡಿದ್ರು, ಯಾವ ಪರಿಹಾರಗಳು ಮಾಡಿಕೊಂಡ್ರೂ ಕೂಡ ನಮಗೆ ಒಂದೊಂದು ಸಾರಿ ದೈವ ಬಲ ಅನ್ನೋದು ಕಡಿಮೆ ಆಗಿಬಿಟ್ಟು ಇರುತ್ತೆ. ಯಾಕಂದರೆ ಮನೆಯಲ್ಲಿ ಈ ರೀತಿ ಆಡ್ತಾ ಇದ್ದರೆ ಅಥವಾ ನೀವು ಕೂಡ ಸರಿಯಾಗಿ ಗಮನ ಹರಿಸದೆ ಏನೋ ಒಂದು ನಡೀತಾ ಇದೆ ನಮ್ಮ ಕ ನಮ್ಮ ಜೀವನದಲ್ಲಿ ಅಂತಂದ್ಬಿಟ್ಟು ಸುಮ್ಮನೆ ನಮ್ಮ ಪಾಡಿಗೆ ನಾವು ಇದ್ದರೂ ಕೂಡ ಆಗೋದಿಲ್ಲ. ಏನಾದರೂ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಬೇಕು. ಅದು ಭಾನುವಾರ ಮಾಡಿಕೊಳ್ಳುವ ಪರಿಹಾರ. ಈ ಪರಿಹಾರಕ್ಕೆ ಮಾತ್ರ ತುಂಬ ಪ್ರಾಧಾನ್ಯತೆಯನ್ನು ಸಾಕಷ್ಟು ಜನ ಕೊಡ್ತಾರೆ. ಹಾಗೂ ಈ ಪರಿಹಾರ ಮಾಡಿಕೊಂಡು ತುಂಬ ಚೆನ್ನಾಗೂ ಕೂಡ ಆಗಿರೋ ಆಗಿರೋದು ಕೂಡ ಎಷ್ಟೋ ಉದಾಹರಣೆಗಳು ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ನಿಮಗೆ ಈ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ಬೇಕು ಅನ್ನುವ ಒಂದು ಇಚ್ಛೆ ಇದ್ದರೆ ಒಂದು ಲೋಟ ತಗೊಳ್ಳಿ, ದಯವಿಟ್ಟು ಗಾಜಿನ ಲೋಟನೇ ತಗೊಳ್ಳಿ. ಬೇರೆ ಆಲ್ಟರ್ನೇಟ್ ಇನ್ನೊಂದು ಮಾಡಬಹುದಾ ಅಂತಂದರೆ ಅದು ನಿಮ್ಮ ತೃಪ್ತಿಗೋಸ್ಕರ ಮಾಡ್ಕೊಳ್ಳುವಂಥದ್ದು, ಆದರೆ ರಿಸಲ್ಟ್ ಮಾತ್ರ ಬರೋದಿಲ್ಲ. ಅದನ್ನೇ ಹೇಳ್ತಾ ಇದ್ದೀನಿ. ಗಾಜಿನ ಲೋಟ ತಗೊಂಡ್ಬಿಟ್ಟು ಅದರಲ್ಲಿ ಸ ಒಂದು ಮುಕ್ಕಾಲಾಗೋಷ್ಟು ನೀವು ನೀರು ಹಾಕಿ, ತುಂಬ ಚೆನ್ನಾಗಿರುವಂಥ ನಿಂಬೆಹಣ್ಣು ಹಳದಿ ಕಲ್ಲರಲ್ಲಿರಬೇಕು. ಯಾವುದೇ ಪರಿಹಾರಗಳು ಮಾಡ್ಕೊಳ್ಳಿ ನೀವು, ಹಳದಿ ಕಲ್ಲರಲ್ಲಿರುವಂಥ ನಿಂಬೆಹಣ್ಣನ್ನೇ ತಗೊಳ್ಳಿ. ಒಂದು ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ತಗೊಂಡು ಚೆನ್ನಾಗಿರಬೇಕು. ಒಂದು ಮೊಗ್ಗಿರುವಂಥ ಲವಂಗವನ್ನು ನೀವು ತಗೊಳ್ಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಈ ಪರಿಹಾರಗಳಿಗೆ ಬಂದು ನಮಗೆ ಲವಂಗ ಬೇಕು, ಹಾಗೆ ಸ್ವಲ್ಪ ಒಂದು ಚಿಟಿಕೆ ಅಥವಾ ಒಂದು ಕಾಲು ಸ್ಪೂನಷ್ಟು ಅರಿಶಿಣ ಬೇಕು, ಗಾಜಿನ ಲೋಟ ನೀರು ಬೇಕಾಗುತ್ತೆ. ಆ ನೀರಲ್ಲಿ ನೀವು ಸ್ವಲ್ಪ ಅರಿಶಿಣವನ್ನು ಹಾಕಿ. ಅರಿಶಿಣ ಬಂದು ನಮಗೆ ಮಂಗಳಕರವಾದಂಥ ವಸ್ತು, ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾದ ವಸ್ತು. ನಮ್ಮ ಮನೆಯಲ್ಲಿ ಎಷ್ಟೇ ಕೆಟ್ಟ ಗಳಿಗೆ ನಡೀತಾ ಇದ್ದರೂ ಕೂಡ ಸಮಯನ ಅದು ತಿರುಗಿಸ್ಬಿಡುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ನೀರು ಹಾಗೂ ಅರಿಶಿಣ ಹಾಕಿಬಿಟ್ಟು ಆ ನಿಂಬೆಹಣ್ಣಿಗೆ ನೀವೇನು ಮಾಡಬೇಕು, ಮೊಗ್ಗಿರಬೇಕು. ಆ ಮೊಗ್ಗಿರುವಂಥ ಲವಂಗವನ್ನು ನೀವು ತಗೊಂಡು ಅದಕ್ಕೆ ಚುಚ್ಚಬೇಕು. ಅಂದರೆ ನಿಂಬೆಹಣ್ಣಿಗೆ ನೀವು ಒಂದೇ ಒಂದು ಲವಂಗವನ್ನು ತಗೊಂಡು ಚುಚ್ಚಿಬಿಡಿ. ಚುಚ್ಚಿಬಿಟ್ಟು ಕೈಯಲ್ಲಿ ಇಟ್ಕೊಳ್ಳಿ. ನಿಮ್ಮ ಕೈಯಲ್ಲಿ ಇಟ್ಕೊಂಡು ನೀವು ಕೇಳ್ಕೊಳ್ಬೇಕಾಗುತ್ತೆ, ನಮ್ಮ ಮನೆಯಲ್ಲಿ ಏನೇ ಕೆಟ್ಟ ಸ ಒಂದು ಸಂದರ್ಭನ ನಾವು ನೋಡ್ತಾ ಇದ್ದೀವಿ, ಅದನ್ನೆಲ್ಲ ತೊಲಗಿಸಿ ನಮ್ಮ ಮನೆಯಲ್ಲಿ ಎಲ್ಲರೂ ಆರೋಗ್ಯವಾಗಿ ಇರಬೇಕು, ನಾವು ಕೂಡ ಸಾಲಗಳನ್ನ ತೀರಿಸಿ ಇನ್ನೊಬ್ಬರಿಗೆ ಸಾಲ ಕೊಡುವ ಮಟ್ಟಕ್ಕೆ ನಾವು ಬೆಳಿಬೇಕು, ಅಷ್ಟು ಚೆನ್ನಾಗಿ ನಮ್ಮ ಮನೆಯಲ್ಲಿ ಬದಲಾವಣೆ ಅನ್ನೋದು ಆಗಬೇಕು ಅಂತಂದ್ಬಿಟ್ಟು ನಿಮ್ಗೆ ಏನು ಪ್ರಾಬ್ಲಮ್ ಇರುತ್ತೆ ನೋಡಿ, ಆ ಈ ಹಣಕಾಸಿನ ಸಮಸ್ಯೆಗಳು ಪ್ರತಿಯೊಂದು ಸ್ನೇಹಿತರೆ, ಮನೆಯಲ್ಲಿ ಈ ರೀತಿ ಏನಾದರೂ ನೆಗೆಟಿವಿಟಿ ಇದ್ದರೆ ಅಪ್ಪ ಹೇಳೋದಕ್ಕಾಗೋದಿಲ್ಲ, ಬಹಳ ಕಷ್ಟಪಡ್ತಾ ಇರ್ತಾರೆ. ಸುಖ ಸುಮ್ಮನೆ ಜಗಳ ಮಾಡ್ತಾ ಇರೋದು, ಒಂದೇ ಒಂದು ಮಾತು, ಆ ಮಾತನ್ನ ತೆಗೆದ್ರೂ ಕೂಡ ಜಗಳ ಮಾಡುವಂಥದ್ದು. ಆ ಮಾತಲ್ಲಿ ಏನೂ ಇರೋದಿಲ್ಲ, ಆದರೂ ಸುಮ್ಮನೆ ತೆಗೆದು ಜಗಳ ಮಾಡೋದು. ಕೆಲಸಕ್ಕಂತೂ ಹೋಗದೆ ಗಂಡಸು ಅನ್ನೋರು ಮನೆಯಲ್ಲಿ ಆ ಯಜಮಾನ ಅನ್ನೋನು ಹಾಗೇ ಕೈ ಕೊಟ್ಕೊಂಡು ಕೂತ್ಕೊಂಡಿರೋದು ತುಂಬ ಮನೆಗಳಲ್ಲಿ ಈ ಥರ ನಡೀತಾನೆ ಇರುತ್ತೆ. ಅದಕ್ಕೆಲ್ಲನೂ ಈ ರೀತಿ ಕೂಡ ನಡೀತಾ ಇರಬಹುದು. ಅದಕ್ಕೆ ಈ ಪರಿಹಾರಗಳನ್ನ ಭಾನುವಾರ ಮಾಡಿಕೊಂಡ್ರೆ ಮಾತ್ರ ಸೂಪರ್ ರಿಸಲ್ಟ್ ಕೊಡುತ್ತೆ. ನೀವು ಯಥಾವತ್ತಾಗಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಮಾಡಿಕೊಂಡು ರಾತ್ರಿ ಮಾಡ್ಕೊಳ್ಳಿ ಈ ಪರಿಹಾರನ. ಯಾವಾಗಲೂ ರಾತ್ರಿ ಮಾಡಿಕೊಳ್ಳುವ ಪರಿಹಾರಗಳು ಮಾತ್ರ ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ನೀವು ಲೋಟದಲ್ಲಿ ನೀರು ಹಾಕ್ಕೊಂಡು ಅರಿಶಿನ ಹಾಕ್ಕೊಂಡಿರ್ತೀರ, ಲೆಮೆನ್ನೂ ಇಟ್ಕೊಂಡು ಅದಕ್ಕೆ ಒಂದು ಮೊಗ್ಗಿರುವಂಥದ್ದನ್ನು ಚುಚ್ಚಿ ಕೈಯಲ್ಲಿ ಇಟ್ಕೊಳ್ಬೇಕಾಗುತ್ತೆ ಅದನ್ನು. ಅಂದರೆ ಲವಂಗ ಚುಚ್ಚಿರುವಂಥ ನಿಂಬೆಹಣ್ಣನ್ನು ಕೈಯಲ್ಲಿಟ್ಕೊಂಡು ನಿಮ್ಮ ಸಮಸ್ಯೆಗಳು ಏನಿರುತ್ತೆ ಒಬ್ಬರು ಮಾತ್ರ ಮಾಡ್ಕೊಳ್ಳಿ. ಆ ಮನೆಯನ್ನು ಯಾರು ನಡೆಸ್ತಾ ಇರ್ತಾರೆ ನೋಡಿ, ಹೆಣ್ಮಕ್ಳು, ಆ ಅವ್ರು ಮಾಡಿದ್ರು ಕೂಡ ಆಗುತ್ತೆ. ಅಥವಾ ನೀವು ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಬೇರೆ ಯಾರಾದ್ರೂ ಆ ಮನೆಯಲ್ಲಿರುವಂಥವರು ಒಬ್ಬರು ಮಾಡಬಹುದು. ಇದನ್ನು ಕೇಳ್ಕೊಳ್ತಾ ನೀವು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಆ ನಿಂಬೆಹಣ್ಣನ್ನು ನೀರಲ್ಲಿ ಹಾಕಿ, ಲವಂಗ ಸಮೇತ ಹಾಕಿ ಹಾಕಿಬಿಟ್ಟು ನೀವೇನು ಮಾಡಬೇಕು, ಅದನ್ನು ನಿಮ್ಮ ಮನೆಯಲ್ಲಿ ಆ ಬಾತ್ರೂಮು ದೇವ್ರ ಮನೆಯನ್ನು ಬಿಟ್ಟು ಪ್ರತಿಯೊಂದು ಮನೆಯಲ್ಲೂ ಪ್ರತಿ ಕಡೆಯೂ ನೀವು ನೋಡಿಸ್ತಾ ಬನ್ನಿ. ಆ ನೋಡಿಸ್ಬಿಟ್ಟು ಎಲ್ಲಿ ಯಾರು ತುಳಿದೇ ಇರುವ ಹಾಗೆ ನಿಮ್ಮ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಅದನ್ನು ಇಡಿ ಸ್ನೇಹಿತರೆ. ರಾತ್ರಿ ಪೂರ ಇಡಬೇಕಾಗುತ್ತೆ. ಇಟ್ಬಿಟ್ಟು ಮಾರನೆಯ ದಿನ ಬೆಳಗ್ಗೆ ಎದ್ದ ಕೂಡಲೇ ನೀವು ಕೈ ಕಾಲು ಮುಖ ತೊಳ್ಕೊಳ್ಳಿ ಸಾಕು. ಬ್ರಷ್ ಮಾಡಿಬಿಟ್ಟು ತಗೊಂಡೋಗಿ ಚರಂಡಿಗೆ ಎಸೆದು ಬಿಡಿ. ಇದನ್ನು ನೀರು ಸಮೇತ ಎಸೆದ್ಬಿಟ್ಟು ಬಂದು ಆ ಲೋಟವನ್ನು ತೊಳೆದು ಯಥಾವತ್ತಾಗಿ ಪರಿಹಾರಗಳಿಗೆ ನೀವು ಇಟ್ಕೊಳ್ಬಹುದು. ಈ ಪರಿಹಾರ ಎಷ್ಟು ಒಳ್ಳೆಯ ರಿಸಲ್ಟ್ ತಂದುಕೊಡುತ್ತೆ, ನಿಮಗೆ ಆಶ್ಚರ್ಯ ಪಡುವಷ್ಟು ರಿಸಲ್ಟನ್ನು ತಂದುಕೊಡುತ್ತೆ. ಬಂದು ಇನ್ನು ಯಥಾವತ್ತಾಗಿ ನೀವು ಕೈ ಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸಗಳನ್ನ ನೀವು ಮಾಡ್ಕೊಳ್ಬಹುದು. ಈ ಪರಿಹಾರ ಭಾನುವಾರನೇ ಮಾಡ್ಕೊಳ್ಬೇಕಾಗುತ್ತೆ. ಕೆಲವೊಂದು ದಿನಗಳು ನಮಗೆ ಈ ರೀತಿ ಪರಿಹಾರಗಳಿಗೆ ಹೇಳಿ ಮಾಡಿಸಿದ ದಿನವಾಗಿರುತ್ತೆ. ಅದಕ್ಕೋಸ್ಕರ ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗಲಿ. ಆರ್ಥಿಕ ಸಮಸ್ಯೆ ಏನೇ ಇದ್ರೂ ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದಗಳು.